South India Garment Association SIGA ಅವ್ರ ಮುಖಾಂತರ ಬಹಳಷ್ಟು ಬ್ರ್ಯಾಂಡ್ಗಳನ್ನು ಇಲ್ಲಿ ಪ್ರೆಸೆಂಟ್ ಮಾಡ್ತಿದ್ದಾರೆ, ಅವರು ಎಕ್ಸಿಬಿಟ್ ಮಾಡ್ತಿದ್ದಾರೆ. ಸೊ ನಾವು ಇಲ್ಲಿ ಬಂದುಬಿಟ್ಟು ಗಾರ್ಮೆಂಟ್ ಲೈನ್ ಮ್ಯಾಗ್ಝಿನ್ ಅಂತ ಇಲ್ಲಿಂದ ಬಂದಿದ್ದೇವೆ. ಸೊ ನಮ್ಮ ಮ್ಯಾಗ್ಝಿನ್ ಪ್ಯಾನ್ ಇಂಡಿಯಾ ಇವರನ್ನು ಪ್ರಮೋಟ್ ಮಾಡ್ತಿದ್ದೇವೆ ನಾವು. ಗಾರ್ಮೆಂಟ್ ಲೈನ್ ಎಲ್ಲ ಕ್ಯಾಟಗರಿ ಇದೆ ನಮ್ಮಲ್ಲಿ: kids, gents, ladies, inner wears, outer wear, winter collection, ಎಲ್ಲ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿರುವ ಎಲ್ಲ ಎಕ್ಸಿಬಿಟರ್ಸ್ ನಮ್ಮ ಜೊತೆ ಟೈಅಪ್ ಆಗಿದ್ದಾರೆ. ನಾವು ಅವರನ್ನು ಪ್ಯಾನ್ ಇಂಡಿಯಾ ಪ್ರಮೋಟ್ ಮಾಡ್ತಿದ್ದೇವೆ. ಅದು ಬಂದುಬಿಟ್ಟು ಈ ಎಕ್ಸಿಬಿಷನ್ನ ನಾವು ಪ್ಯಾನ್ ಇಂಡಿಯಾ ಪ್ರಮೋಟ್ ಮಾಡ್ತೇವೆ. ಅದರ ಮುಖಾಂತರ ನಾವು ಗಾರ್ಮೆಂಟ್ ಇಂಡಸ್ಟ್ರಿಯನ್ನು throughout South India, throughout India, pan India ಎಲ್ಲ ಕಡೆ ನಾವು ಪ್ರಮೋಟ್ ಮಾಡ್ತೀವಿ ನಾವು.
ಓಕೆ, ಸೊ ಎಕ್ಸಿಬಿಷನ್ ಹೇಗೆ ಅನಿಸ್ತದೆ ಸರ್ ನಿಮ್ಗೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ?
ಎಕ್ಸಿಬಿಷನ್ ನಾವು ಒಂದು 15-20 ವರ್ಷ ಹತ್ತಿರ ನಾನು ಎಕ್ಸಿಬಿಷನ್ ಪಾರ್ಟ್ ಆಗಿರೋದು. ನಾನು ಬೇರೆ ಬೇರೆ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ ನಾನು. ನಮ್ಮದು ಸ್ಟುಡಿಯೋ, ಪ್ರೊಡಕ್ಷನ್ ಸ್ಟುಡಿಯೋ ಎಲ್ಲ, ಮಾರ್ಕೆಟಿಂಗ್ ಏಜೆನ್ಸಿ ಎಲ್ಲ ಇದೆ ನಮ್ಮದು. ಸೊ ಸೌತ್ ಇಂಡಿಯಾದಲ್ಲಿ ಗಾರ್ಮೆಂಟ್ ಲೈನ್ ಮ್ಯಾಗ್ಝಿನನ್ನು ಪ್ರಾಪರಾಗಿ ಪ್ರಮೋಟ್ ನಾವೇ ಮಾಡ್ತಿರೋದು ಇವಾಗ. So one of the best magazine in India ಇದು ಗಾರ್ಮೆಂಟ್ ಲೈನ್ ಮ್ಯಾಗ್ಝಿನ್. ಸೊ ಸೀಗಾ ಎಕ್ಸಿಬಿಷನ್ ಮುಖಾಂತರ ನಮಗೆ ನಮ್ಮ ಬ್ರ್ಯಾಂಡನ್ನು, ಇರುವ ಎಲ್ಲ ಹೊಸ ಬ್ರ್ಯಾಂಡ್ಸನ್ನು ಪ್ರಮೋಟ್ ಮಾಡೋಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ ಇದು. ಅದು ಬಂದುಬಿಟ್ಟು ಬ್ರ್ಯಾಂಡ್ಗಳಿಗೆ ಚೆನ್ನಾಗಿರುವ ಬೈಯರ್ಸ್, ಡಿಸ್ಟ್ರಿಬ್ಯೂಟರ್ಸ್, ಹೋಲ್ಸೇಲರ್ಸ್ ಎಲ್ಲರೂ ಸಿಗ್ತಾ ಇದ್ದಾರೆ ಇಲ್ಲಿ. ಜಾಸ್ತಿಯಿಂದ ಜಾಸ್ತಿ ರಿಟೇಲರ್ಸ್ಗೆ ನಾವು ಇನ್ವೈಟ್ ಮಾಡಿದ್ದೇವೆ. ಎಷ್ಟು ಜನ ಇನ್ವೈಟ್ ಮಾಡಿದ್ರು ನಮಗೆ ಅವರ ಫುಟ್ಫಾಲ್ ಎಷ್ಟು ಜಾಸ್ತಿ ಆಗುತ್ತೆ, ಅದರ ಮುಖಾಂತರ ನಾವು ಜನರನ್ನು ಈ ಎಕ್ಸಿಬಿಷನ್ ಬಗ್ಗೆ ಹೊಸ ಎಡಿಷನ್ಸ್ ಗಾರ್ಮೆಂಟ್ ಯಾವುದೆಲ್ಲ ಬರ್ತದೆ ಅದನ್ನು ನಾವು ಪ್ರೆಸೆಂಟ್ ಮಾಡ್ತಿದ್ದೇವೆ ಇದರಲ್ಲಿ.
ಓಕೆ ಸರ್, ಲೇಟೆಸ್ಟ್ ಅಪ್ಡೇಟ್ ಏನಿದೆ ಸರ್ ನಿಮ್ಮ ಗಾರ್ಮೆಂಟ್ಸ್ ಇದರಲ್ಲಿ? ಬ್ಯಾಂಗ್ಳೂರ್ ಅವ್ರಿಗೆ ಯಾವ ರೀತಿಯಾಗಿ ಒಂದು ಪ್ರಮೋಷನ್ ಕೊಡ್ತಾ ಇದ್ದಾರೆ?
ಈ ಎಲ್ಲ ಗಾರ್ಮೆಂಟ್ಸ್ ಮ್ಯಾನುಫ್ಯಾಕ್ಚರರ್ಸ್ ಇವಾಗ, ಬ್ಯಾಂಗ್ಳೂರ್ ಬೇಸ್ಡ್ ಮ್ಯಾನುಫ್ಯಾಕ್ಚರರ್ಸ್ ಇವಾಗ ಸೌತ್ ಇಂಡಿಯಾದ ಮೈಂಡ್ ಸೆಟ್ಟನ್ನು ಓರಿಯೆಂಟ್ ಆಗಿ, ಅಂದರೆ ಸೌತ್ ಇಂಡಿಯಾದ ಜನತೆಯ ಒಂದು ಟ್ರೆಂಡನ್ನು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಇದು ಮಾಡಿದ್ದಾರೆ. ಅಂದರೆ ಡಿಸೈನ್ಸ್ ಕ್ರಿಯೇಟ್ ಮಾಡ್ತಾರೆ. ಸೊ ಸೌತ್ ಇಂಡಿಯಾ ಯಾವ ಥರದ್ದು ಬೇಕು, ಇವರೆಲ್ಲ ಕಡೆಗೆ ಸಪ್ಲೈ ಮಾಡ್ತಾರೆ. ನಾರ್ತ್ ಇಂಡಿಯಾ ಹೋಗುತ್ತೆ, ನೇಪಾಲ್ ಎಲ್ಲ ಕಡೆ ಹೋಗುತ್ತೆ. ಆದರೆ ಸೌತ್ ಇಂಡಿಯಾ ಯಾವ ಟೈಪ್ ಇದು ಟ್ರೆಂಡ್ ಇದೆ, ಆ ಟ್ರೆಂಡನ್ನು ನೋಡಿಬಿಟ್ಟು ಇವರು ಕ್ರಿಯೇಟ್ ಮಾಡ್ತಾರೆ. ಸೊ ಅದು ಇವಾಗ ಇಲ್ಲಿ ಎಕ್ಸಿಬಿಟ್ ಆಗ್ತಾ ಇದೆ. So up to South India ಅಂದರೆ ಮಿಡ್ ಲೈನಿಂದ ಕೆಳಗಿರೋದು, ಅಂದರೆ ಹಾಫ್ ಪೋರ್ಷನ್ ಆಫ್ ಮಹಾರಾಷ್ಟ್ರ, ಆಂಧ್ರ, ಆಮೇಲೆ ಅದಕ್ಕಿಂತ ಕೆಳಗಿರುವ ಎಲ್ಲ ಸ್ಟೇಟ್ಸ್ಗಳು ಈ ಒಂದು ಎಕ್ಸಿಬಿಷನಲ್ಲಿ ಕವರಪ್ ಆಗ್ತಿದ್ದೇವೆ. ಒಂದು 5,000 ಫುಟ್ಫಾಲ್ಸ್ ಇರ್ಬೋದು ಮಿನಿಮಮ್.
ಓಕೆ ಸರ್, ನಿಮ್ಮದು ಬನ್ಲಿ ಫಾರ್ ಮ್ಯಾಗ್ಝಿನ್ ಅಷ್ಟೇ ಇದೆಯಾ ಮತ್ತು ಸೋಷಿಯಲ್ ಮೀಡಿಯಾಸು, ಡಿಜಿಟಲ್?
ನಾವು ಎಂಡ್ ಟು ಎಂಡ್ ಮಾರ್ಕೆಟಿಂಗ್ ಬ್ರ್ಯಾಂಡಿಂಗಲ್ಲಿ ಎಂಡ್ ಟು ಎಂಡ್ ಸೊಲ್ಯೂಷನ್ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. Magazine is a part of our business. Magazine part of we have more about more than this, sorry, we have more than this. Magazine ಮುಖಾಂತರ ನಾವು ಎಲ್ಲ ಬ್ರ್ಯಾಂಡ್ಸನ್ನು ಹೈ ಲೆವೆಲ್ ಪ್ರಮೋಟ್ ಮಾಡ್ತೇವೆ. ಮ್ಯಾಗ್ಝಿನಲ್ಲಿ ಹಾಕಿದವರಿಗೆ ಹೊಸ ಡಿಸ್ಟ್ರಿಬ್ಯೂಟರ್ಸ್, ಹೋಲ್ಸೇಲರ್ಸ್, ರಿಟೇಲರ್ಸ್ ಎಲ್ಲ ಸಿಗ್ತಾ ಇದ್ದಾರೆ ಇವಾಗ. ನಮ್ಮ ಮ್ಯಾಗ್ಝಿನಲ್ಲಿ ಒಂದು ಆ್ಯಡ್ ಬಂದರೆ ಆ ಆ್ಯಡ್ ಈ ಮ್ಯಾಗ್ಝಿನ್ ಥ್ರೂ ಔಟ್ ಒನ್ ಟೈಮಲ್ಲಿ, ಒನ್ ಮಂತಲ್ಲಿ, ಎವ್ರಿ ಮಂತ್ ಬರುವ ಮ್ಯಾಗ್ಝಿನ್ ಒನ್ ಮಂತಲ್ಲಿ ಆಲ್ಮೋಸ್ಟ್ 30,000 to 50,000 normal ಇದೆ ಮ್ಯಾನುಫ್ಯಾಕ್ಚರರ್ಸ್ ಹೋಗುತ್ತೆ. ಅದಾದಮೇಲೆ ರಿಟೇಲ್ಸ್ ಒಂದು 1 lakh to 2 lakh ರಿಟೇಲರ್ಸ್ಗೆ ಹೋಗುತ್ತೆ. ಸೊ ಅಲ್ಲಿಂದ ರಿಟೇಲರ್ಸ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದರಲ್ಲಿ ನಂಬರ್ ಇದೆ ಅವ್ರದ್ದು, ಕಾಂಟ್ಯಾಕ್ಟ್ ಮಾಡಿ ಅವರು ಮಾತಾಡ್ತಾರೆ, ಇದ್ರ ಬಗ್ಗೆ ಕೇಳ್ತಾರೆ ಪ್ರಾಡಕ್ಟ್ ಬಗ್ಗೆ. ನಾವಿಲ್ಲಿ ಎಕ್ಸಿಬಿಟ್ ಪ್ರಾಪರಾಗಿ ಮಾಡ್ತೇವೆ. ಈ ಮ್ಯಾಗ್ಝಿನಲ್ಲಿ ಪ್ರಾಪರ್ ಆ್ಯಡ್ಸ್ ಹಾಕ್ತೇವೆ ನಾವು. ಸೊ ಅದ್ರ ಮುಖಾಂತರ ಅವರು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಅವರಲ್ಲಿ ಕೇಳಿ ಅವರು ಡೈರೆಕ್ಟ್ ಕನೆಕ್ಷನ್ ಮಾಡಿ ಅವರಿಗೆ ಬಿಸ್ನೆಸ್ ಅವ್ರಿಗೆ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಗಾರ್ಮೆಂಟ್ಸ್ನವ್ರಿಗೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಮ್ಯಾಗ್ಝಿನ್ ಬಗ್ಗೆ ಹೇಗೆ ಏನೋ ಅದು ಅಷ್ಟೊಂದು ಇದಾಗಲ್ಲ ಅನ್ನೋ ಮ್ಯಾಗ್ಝಿನ್ ಬಗ್ಗೆ.
ಪಾರ್ಟನ್ ಗೊತ್ತಾ? ಸಾರಿ ಸಾರಿ, ಪುನಃ ಕೇಳಿ, ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಸರ್.
ಸೊ ಗಾರ್ಮೆಂಟ್ಸ್ ಮ್ಯಾಗ್ಝಿನ್ ಬಗ್ಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಈ ಮಾಧ್ಯಮದ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀರಿ, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ ಅಂತ?
ಗಾರ್ಮೆಂಟ್ ಲೈನ್ ಮ್ಯಾಗ್ಝಿನ್ ಬಗ್ಗೆ ಇವಾಗ ಮಾಧ್ಯಮ ಮುಖಾಂತರ ನಾನು ಹೆಸರು ಹೇಳ್ತಾ ಇದ್ದೀನಿ. Garment Line magazine, Inner Fashion magazine. ಈ ಮ್ಯಾಗ್ಝಿನ್ ಒಂದು ನಿಮ್ಮ ಪ್ರಾಡಕ್ಟನ್ನು ರೈಟ್ ಬೈಯರ್ಸಿಗೆ ರೀಚ್ ಮಾಡಿಸಿಕೊಡುತ್ತೆ. Garment Line magazine, Inner Fashion magazine, ಈ ಹೆಸರು ಸಾಕು ನಿಮ್ಗೆ ಕೇಳಿದಲ್ಲಿ. ಮಿಕ್ಕಿದು ನಿಮಗೆ ಎಲ್ಲೂ ಹೋಗಿ ಇದನ್ನು ವಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದರೆ, ಗೂಗಲಲ್ಲಿ ಚೆಕ್ ಮಾಡಿದರೆ you will get the name and link. ನೀವು ಅದರ ಮುಖಾಂತರ ನಮಗೆ ಕನೆಕ್ಟ್ ಮಾಡ್ಬೋದು. So if you connected with us, definitely will guide you how to come on board, plus how will get the right by manufacturers list for you.
Okay sir, ನಿಮ್ಮ name?
My name is Arman Sheikh. I am a creative director. I am a creative director of the Garment Line magazine, and I am the one who's taking care of South India's distribution and marketing, branding, promotion activity. So based out of Delhi ಈ ಮ್ಯಾಗಝಿನ್, ಆದರೆ ಸೌತ್ ಇಂಡಿಯಾ ನಾನು ನೋಡ್ತಾ ಇದ್ದೀನಿ ಇವಾಗ.
Hitesh है। एक्चुअली मैं I am the marketing manager of the Garment Line magazine. So मैं ये देख रहा हूँ, पूरा साउथ इंडिया मैं देख रहा हूँ।
Hindi में बोल।
ये हमारी मैगजीन गारमेंट लाइन और इनर फैशन हमारी दो कैटेगरी है। ये दोनों मैगजीन हमारी पैन इंडिया सर्कुलेशन है। उसके बाद क्या है, ये जितने भी बायर्स है, सारे बायर्स को ये हम लोग कम्प्लीमेंट्री जितने भी एग्जीबिशंस होते हैं सारे एग्जीबिशंस में देते हैं उनको, ताकि क्या है कि जो भी ब्रांड्स हमारे साथ जुड़े हुए हैं ये ब्रांड्स उन तक रीच हो, जहाँ वो नहीं पहुँच पा रहे हैं जो ब्रांड्स, वो ब्रांड्स वहाँ रीच हो, उसके लिए।
ओके, सो मैगजीन के बारे में बता दीजिए, आप कैसे कैसे प्रमोटिंग करते हैं?
हमारी ये दिल्ली से पब्लिश होती है गारमेंट लाइन है इनर फैशन दोनों मैगज़ीन, और ये मैगज़ीन हमारी फॉरवर्डिंग होती है by post, by courier, through our boys, जो कि जाकर अपना डोर टू डोर ये डिस्ट्रीब्यूट करते हैं मार्केट्स में, जितने भी अपना मार्केट्स है साउथ इंडिया का पूरा, अपना आंध्रा पूरा कवर है, तेलंगाना कवर है, उसके बाद चेन्नई, तमिलनाडु पूरा है, केरला अपना and Karnataka also.
Okay, सो क्या बोलना चाहते हो मार्केटिंग बारे में और मैगजीन के बारे में?
एक्चुअली मार्केट अभी अप हो रहा है, अच्छी है अभी, और हमारी मैगजीन भी साथ साथ उसके साथ ये है कि ग्रोइंग ग्रोइंग कर रहे हैं मार्केट के साथ हमारी मैगज़ीन भी, और काफ़ी लोगों को मालूम है हमारे गारमेंट लाइन और इनर फैशन मैगज़ीन के बारे में। साउथ से काफ़ी लोग अच्छे अच्छे ब्रांड्स हैं जो जुड़े हुए हैं हमारी मैगज़ीन से। मोस्टली हमारी मेंस की जो मैगज़ीन है और किड्स की मैगज़ीन है, इसमें मोस्टली बैंगलोर से काफ़ी मैन्युफैक्चरर है, अच्छे अच्छे ब्रांड्स जो कि जुड़े हुए हैं।